ಹಾಯ್ ಹಲೋ ಸ್ನೇಹಿತರೆ, welcome back to my channel. ಇವತ್ತೇ ನಮಗೆ ಹನುಮ ಜಯಂತಿ ಕೂಡ ಬಂದಿದೆ, ಅದ್ರ ಜೊತೆ Chaitra Purnima ಕೂಡ ಬಂದಿದೆ ಸ್ನೇಹಿತರೆ. ಹಾಗಾಗಿ ಮನೇಲಿ ಇರುವವರು ಎಲ್ಲರೂ ಕೂಡ ಪ್ರತಿಯೊಬ್ಬರೂ ಈ ದಿನ ಮಾಡಲೇಬೇಕಾದ ಕೆಲಸ ಇದು. ಯಾಕೆಂದರೆ ನಮ್ಮ ಮನೆಗಾಗಿರುವಂಥ ದೃಷ್ಟಿ ಆಗಿರ್ಬೋದು, ನಮಗಾಗಿರುವಂಥ ದೃಷ್ಟಿ ಆಗ್ಬೋದು, ದೃಷ್ಟಿ ದೋಷವನ್ನು ಪರಿಹಾರ ಮಾಡೋದಕ್ಕೆ ಈ ಅರಿಶಿಣದ ನೀರಿನಿಂದ ಈ ಚಿಕ್ಕ ಕೆಲಸ ಮಾಡಿದ್ರೆ ಸಾಕು, ನಿಮಗೆ ಎಂಥದ್ದೇ ದೃಷ್ಟಿ ದೋಷ ನರಘೋಷ ಆಗಿದ್ರೂ ಕೂಡ ಅದು ತೊಲಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಕಣ್ಣ ದೃಷ್ಟಿಗೆ ಕಲ್ಲೇ ಕರಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಕಣ್ಣು ದೃಷ್ಟಿ ಏನಾದರೂ ಆಯಿತು ಅಂದರೆ ನಾವು ಯಾವುದೇ ಒಂದು ಕೆಲಸ ಮಾಡೋಕ್ಕೋದ್ರೂ ಆಗಲ್ಲ ಸ್ನೇಹಿತರೆ. ಈಗ ವ್ಯಾಪಾರ ಮಾಡ್ತಾ ಇರ್ತಾರೆ, ಚೆನ್ನಾಗಿ ವ್ಯಾಪಾರ ಆಗ್ತಾ ಇರುತ್ತೆ, ಯಾರಾದರೂ ಕಣ್ಣು ಹಾಕಿದ್ರು ಇವ್ರ ವ್ಯಾಪಾರ ಚೆನ್ನಾಗಿ ಆಗ್ತಿದೆ, ಇವ್ರ ಅಂಗಡಿ ಮುಂದೆ ಇಷ್ಟೊಂದು ಜನ ನಿಂತಿದ್ದಾರೆ, ಇವ್ರು ಕೋಟಿಗಟ್ಟಲೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತ ಯಾರಾದರೂ ಒಂದು ಸ್ವಲ್ಪ ನಿಮಗೆ ಅವ್ರು ಅಂದುಕೊಂಡ್ರೆ ಸಾಕು, ಅಥವಾ ಅವರು ದಿಟ್ಟಿಸಿ ನೋಡಿದ್ರೆ ಸಾಕು, ದೃಷ್ಟಿ ಆಗುತ್ತೆ. ಆ ಸಮಯದಲ್ಲಿ ನಾವು ಈ ಥರದ ಸಣ್ಣ ಪುಟ್ಟ ರೆಮಿಡೀಸು, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಕೊಂಡ್ಲೇಬೇಕಾಗತ್ತೆ. ಮನೆಗೇನಾದರೂ ದೃಷ್ಟಿ ಆಯಿತು, ನಾವು ತುಂಬ ಚೆನ್ನಾಗಿ ಮನೆ ಕಟ್ಕೊಂಡಿದ್ದೀರಿ, ಡಿಸೈನಾಗಿ ಮನೆ ಕಟ್ಕೊಂಡಿದ್ದೀರಿ ಅಂದರೆ ಯಾರಾದರೂ ಅಯ್ಯೋ ಇವ್ರ ಮನೆ ಎಷ್ಟು ಚೆನ್ನಾಗಿದೆ ಅಂದರೆ ಸಾಕು, ದೃಷ್ಟಿ ಆಗುತ್ತೆ ಸ್ನೇಹಿತರೆ. ಆಗ ನೀವು ಅಬ್ಸರ್ವ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಮನೆ ಒಳಗಡೆ ಗೋಡೆ ಎಲ್ಲ ಕ್ರಾಕ್ ಆಗೋದಕ್ಕೆ ಶುರು ಆಗುತ್ತೆ. ಆ ಕ್ರಾಕ್ ಆಗೋದು ಯಾಕೆ ಅಂತಂದರೆ ದೃಷ್ಟಿ ದೋಷದಿಂದ ಈ ರೀತಿಯಾಗಿ ಆಗುತ್ತೆ. ಇನ್ನು ಮನೇಲಿರೋರು ಆಗಾಗ ಹುಷಾರು ತಪ್ತಾ ಇರೋದಾಗಲಿ ಅಥವಾ ಮನೇಲಿ ಜಗಳಗಳು ಅನ್ನೋದು ಶುರು ಆಗ್ತಾ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು, ಮಂಗಳವಾರ ಶುಕ್ರವಾರ ಬಂದರೆ ಸಾಕು, ಸ್ವಲ್ಪ ಜಗಳಗಳು ಜಾಸ್ತಿ ಆಗುತ್ತೆ. ನೀವು ಪ್ರತಿದಿನ ನೋಡ್ಬೋದು, ಆದರೆ ಮಂಗಳವಾರ ಶುಕ್ರವಾರ ದಿನಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮನೆಯಲ್ಲಿ ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ಏನೋ ಸಣ್ಣ ಪುಟ್ಟ ಜಗಳಗಳ ಹಾಗೆ ಹಾಗೆ ಅದು ದೊಡ್ಡದಾಗಿ ಜಗಳಕ್ಕೆ ಶುರು ಆಗ್ಬಿಡುತ್ತೆ. ಈ ರೀತಿ ಕೂಡ ಆಗುತ್ತೆ. ಮಕ್ಕಳಿಗೇನಾದರೂ ದೃಷ್ಟಿ ಆಯಿತು ಅಂದರೆ ಮೊದಲು ಅವರು ಹುಷಾರು ತಪ್ತಾರೆ. ಅವರು ಹುಷಾರು ತಪ್ಪಿ ವಾಂತಿ ಮಾಡ್ಕೊಳ್ಳೋದಾಗಲಿ, ಈ ರೀತಿಯಾಗಿ ಚೆಂಡಿ ಹಿಡಿಯೋದು ಈ ರೀತಿಯಾಗಿ ಕೂಡ ಮಾಡ್ಕೊತಾ ಇರ್ತಾರೆ. ಕಣ್ಣಿನ ದೃಷ್ಟಿಗೆ ಅಷ್ಟೊಂದು ಪವರ್ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಈ ಥರದ ಸಣ್ಣ ಪುಟ್ಟ ರೆಮಿಡೀಸು ಮಾಡ್ಕೊತಾನೇ ಇರಬೇಕು. ಇನ್ನು ಮರಗಳಿಗೂ ಕೂಡ ದೃಷ್ಟಿ ಆಗುತ್ತೆ. ಮರಕ್ಕೇನಾದರೂ ದೃಷ್ಟಿ ಆಯಿತು ಅಂದರೆ ನೋಡಿ, ಆ ಮರಗಳೇ ಒಣಗಿ ಹೋಗ್ಬಿಡುತ್ತೆ. ಎಷ್ಟು ಚೆನ್ನಾಗಿದೆ ಈ ಮರ, ಎಷ್ಟು ಹೂವು ಕೊಡುತ್ತೆ ಅಂದರೆ ಸಾಕು, ಆ ಮರನೇ ಒಣಗೋಗ್ಬಿಡುತ್ತೆ. ಅಷ್ಟು ಪವರ್ಫುಲ್ ಆದಂಥ ಕಣ್ಣು ದೃಷ್ಟಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವು ಈ ದಿನ, ಅದರಲ್ಲೂ ಹನುಮ ಜಯಂತಿ ಕೂಡ ಇದೆ, ಅದ್ರ ಜೊತೆ ನಮಗೆ Chaitra Purnima ಕೂಡ ಬಂದಿದೆ. ಇಂತಹ ದಿನಗಳಲ್ಲಿ ನಾವು ಸಂಜೆ ಆರೂವರೆಯಿಂದ ಹತ್ತುವರೆ ಒಳಗಡೆ ಈ ಸಣ್ಣ ಕೆಲಸವನ್ನು ಮಾಡಿಕೊಂಡ್ರೆ ಸಾಕು. ತುಂಬಾ ಈಸಿ ಇದೆ. ಮನೆಯಲ್ಲೇ ಸಿಗುವಂಥ ಈ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಾವು ಇದಕ್ಕೇನು ಸಪ್ರೇಟಾಗಿ ಹೋಗಿ ದುಡ್ಡು ಕೊಟ್ಟು ತೊಗೊಂಬರ್ಬೇಕಂತ ಏನೂ ಇಲ್ಲ ಸ್ನೇಹಿತರೆ. ಈ ವಸ್ತುಗಳು ಎಲ್ಲವೂ ನಿಮ್ಮ ಮನೆಯಲ್ಲೇ ಇರುತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿರುವಂಥ ವಸ್ತುಗಳನ್ನೇ ನೀವು ತೊಗೊಂಡು ಈ ರೀತಿಯಾಗಿ ಮಾಡ್ಕೊಬೇಕಾಗತ್ತೆ. ಮನೇಲಿ ಪ್ರತಿಯೊಬ್ಬರೂ ಮಾಡ್ಕೊಬೇಕು. ಮನೇಲಿ ಎಷ್ಟು ಜನ ಇದ್ದೀರಾ ನೋಡಿ, ಅಷ್ಟೂ ಜನನೂ ಈ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ಏಕೆಂದರೆ ದೊಡ್ಡೋರು ಇರ್ಬೋದು, ಅಜ್ಜಿ, ತಾತ, ಅಪ್ಪ, ಅಮ್ಮ, ಮೊಮ್ಮಕ್ಕಳು ಎಲ್ಲರೂ ಮಾಡ್ಕೊಬೋದು ಸ್ನೇಹಿತರೆ. ಅಥವಾ ಗಂಡ ಹೆಂಡತಿ ಮಕ್ಕಳಿದ್ದೀರಿ ಅಂದರೆ ಅಷ್ಟೂ ಜನನೂ ಸೇರಿಸಿ ಒಂದೇ ಲೋಟದಲ್ಲಿ ಮಾಡ್ಕೊಬೋದು. ಇದಕ್ಕೇನು ಸಪ್ರೇಟ್ ಸಪ್ರೇಟ್ ಮಾಡಬೇಕು ಅಂತ ಏನೂ ಇಲ್ಲ, ಒಂದು ಲೋಟದಲ್ಲೇ ನೀವು ಮಾಡ್ಕೊಬೇಕಾಗತ್ತೆ. ಇನ್ನು ಇದಕ್ಕೆಲ್ಲ ಯಾವ ವಸ್ತುಗಳು ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಗಾಜಿನ ಲೋಟದಲ್ಲೇ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಒಂದು ಗಾಜಿನ ಲೋಟ ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧ ಭಾಗ ಆಗಷ್ಟು ಮಾತ್ರ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಪೂರ್ತಿ ಹಾಕಿದ್ರೆ ನೀವು ದೃಷ್ಟಿ ತೆಗಿಬೇಕಂದ್ರೆ ಅದು ಚೆಲ್ಲುತ್ತೆ ನೀರು. ಅದಕ್ಕೋಸ್ಕರ ಅರ್ಧ ಭಾಗ ಆಗೋಷ್ಟು ನೀರನ್ನು ಹಾಕಿ ಅದಕ್ಕೆ ಒಂದು ಟೀ ಸ್ಪೂನ್ ಆಗೋಷ್ಟು ನಾನು ಉಪ್ಪನ್ನು ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಜಾಸ್ತಿನೇ ಹಾಕ್ಕೊಳ್ಳಿ. ನಂತರ ನಾನು ಇಲ್ಲಿ ಒಂದು ಚಿಕ್ಕ ಟೀ ಸ್ಪೂನ್ ಆಗೋಷ್ಟು ಅರಿಶಿಣವನ್ನು ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ. ಅದ್ರ ಜೊತೆ ಎರಡು ಒಣ ಮೆಣಸಿನ್ಕಾಯಿ, ಅಂದರೆ ಮೆಣ ಒಣ ಮೆಣಸಿನ್ಕಾಯಿ ತೊಗೊಂಡು ನೀವು ಅದನ್ನು ಕಟ್ ಮಾಡ್ಕೊಂಡಿರಬೇಕು ಅರ್ಧಕ್ಕೆ. ಈ ರೀತಿಯಾಗಿ ನೋಡಿ, ಎರಡು ಮೆಣಸಿನ್ಕಾಯಿನ ನಾಲ್ಕು ಭಾಗ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ನೀವು ಎರಡು ಒಣ ಮೆಣಸಿನ್ಕಾಯಿನ ಹಾಕಿ ನೀವು ಇದಕ್ಕೆ ಸ್ಪೂನಿಂದ ನೀವು ಅದನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಬೇಕು. ಏಕೆಂದರೆ ಅರಿಶಿನ, ಉಪ್ಪು ಹಾಗೆಯೇ ಆ ಒಣಮೆಣ್ಸಿನ್ಕಾಯಿ ಏನಿರುತ್ತೆ ಅದು ಪೂರ್ತಿಯಾಗಿ ಉಪ್ಪು ಕರಗಿರಬೇಕು. ಈ ರೀತಿಯಾಗಿ ಆದ ನಂತರ ನೀವು ಇದನ್ನು ದೃಷ್ಟಿ ತೆಗಿಬೇಕಾಗತ್ತೆ. ಇನ್ನು ಯಾವ ರೀತಿಯಾಗಿ ದೃಷ್ಟಿ ತೆಗಿಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸಂಜೆ ಅಂದರೆ ಇವತ್ತು ಸಂಜೆ ನೀವು ಆರೂವರೆ ನಂತರ ದೀಪ ಹಚ್ತೀರಲ್ಲ, ದೀಪ ಹಚ್ಚಿದ ನಂತರ ಎಷ್ಟು ಟೈಮ್ ಆದರೂ ಪರವಾಗಿಲ್ಲ ಸ್ನೇಹಿತರೆ, ರಾತ್ರಿ ಹತ್ತು ಹತ್ತುವರೆ ಆದರೂ ಪರವಾಗಿಲ್ಲ ಮಾಡ್ಕೊಬೋದು. ಹಾಗಾಗಿ ಸಂಜೆ ನೀವು ದೀಪ ಹಚ್ಚಿ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿ ಪೂಜೆ ಎಲ್ಲ ಆದ ನಂತರ ಈ ದಿನ ತುಳಸಿ ಕಟ್ಟೆ ಮುಂದೆ ಕೂಡ ನೀವು ಒಂದು ದೀಪವನ್ನು ಹಚ್ಚಬೇಕಾಗತ್ತೆ. ಆದಷ್ಟು ದೇವರ ಮನೆಯಲ್ಲಿ ಈ ದಿನ ಆಂಜನೇಯ ಸ್ವಾಮಿ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ನೀವು ಪಂಚಾಮೃತದ ಅಭಿಷೇಕವನ್ನು ಮಾಡಿ, ಅಥವಾ ಫೋಟೋ ಇತ್ತು ಅಂದರೆ ಫೋಟೋಗೆ ಆದಷ್ಟು ಈ ದಿನ ವೀಳ್ಯದೆಲೆ ಹಾರವನ್ನು ಹಾಕೋದು, ಅರಳಿ ಮರದ ಹಾರವನ್ನು ಅಂದರೆ ಅರಳಿ ಎಲೆಯ ಹಾರವನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು. ಅದರ ಮೇಲೆ ಶ್ರೀರಾಮ್ ಅಂತ ಬರೆಯೋದು ಅಥವಾ ಜೈ ಶ್ರೀರಾಮ್ ಅಂತ ಬರೆದು ನೀವು ಹಾರವನ್ನು ಹಾಕಬೇಕಾಗತ್ತೆ. ದೇವಸ್ಥಾನಕ್ಕೆ ಹೋಗ್ತೀನಿ ಅಂದರೆ ಅಲ್ಲೂ ಕೂಡ ದೇವಸ್ಥಾನಕ್ಕೆ ಹನ್ನೊಂದು, ಇಪ್ಪತ್ತೊಂದು ಅಥವಾ ನೂರ ಎಂಟು ವೀಳ್ಯದೆಲೆಗಳ ಮೇಲೆ ನೀವು ಶ್ರೀರಾಮ್ ಅಥವಾ ಜೈ ಶ್ರೀರಾಮ್ ಅಂತ ಬರೆದು ನೀವು ತಗೊಂಡೋಗಿ ದೇವಸ್ಥಾನಕ್ಕೂ ಕೂಡ ಅರ್ಪಣೆ ಮಾಡಬೇಕಾಗತ್ತೆ, ದೇವಸ್ಥಾನಕ್ಕೂ ಕೂಡ ಕೊಟ್ಟು ಬರಬೇಕಾಗತ್ತೆ. ದೇವ್ರ ಮನೆಯಲ್ಲೇ ಕೂತ್ಕೊಂಡು ನೀವು ಒಂದು ಮಣೆ ಅಥವಾ ಚಾಪೆ ಮೇಲೆ ಕೂತ್ಕೊಂಡು ಈ ದಿನ ಹನುಮಾನ್ ಚಾಲೀಸನ್ನು ಪಠಣೆ ಮಾಡೋದು, ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಪಠಣೆ ಮಾಡೋದು, ಅಥವಾ ರಾಮ ಸೀತೆಯರನ್ನು ಸ್ಮರಣೆ ಮಾಡ್ತಾ ನೀವು ಈ ದಿನ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆಯೆಲ್ಲ ಆದ ನಂತರ ಮನೇಲಿ ಎಷ್ಟು ಜನ ಇದ್ದೀರಾ ಅಷ್ಟು ಜನನು ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ನೀವು ಕುತ್ಕೊಂಡಾದರೂ ಕುತ್ಕೊಬೋದು ಅಥವಾ ನಿಂತ್ಕೊಂಡಾದರೂ ದೃಷ್ಟಿ ತೆಗಿಬೋದು. ಅವ್ರಿಗೆ ಅವರೇ ಕೂಡ ದೃಷ್ಟಿ ತೆಗೊಬೋದು, ಅಥವಾ ಅವ್ರಿಗೆ ಅವ್ರು ತೊಗೊಳಕ್ಕಾಗಲ್ಲ, ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ಅಪ್ಪ ಅಮ್ಮ ಅವರು ಯಾರು ಬೇಕಾದರೂ ಈ ರೀತಿಯಾಗಿ ದೃಷ್ಟಿಯನ್ನು ತೆಗಿಬೋದು. ಆದರೆ ಮನೇಲಿ ಯಾರಾದರೂ ದೊಡ್ಡೋರಿದ್ರು, ಈಗ ಅತ್ತೆ ಮಾವ ಇದ್ದರು ಅಥವಾ ಅಪ್ಪ ಅಮ್ಮ ಇದ್ದರು, ಅಜ್ಜಿ ತಾತ ಇದ್ದರು, ಇಂಥವ್ರ ಕೈಯಲ್ಲಿ ನೀವು ದೃಷ್ಟಿ ತೆಗೆಸ್ಕೊಂಡ್ರೆ ಬೇಗನೆ ದೃಷ್ಟಿ ಹರಿಯುತ್ತೆ ಅಂತಲೇ ಹೇಳ್ಬೋದು.
ಅದಕ್ಕೋಸ್ಕರ ನೀವು ಮೊದಲು ಲೈನಾಗಿ ನಿಂತ್ಕೊಂಡು ಒಬ್ಬರಾದಮೇಲೆ ಒಬ್ಬರು ಅದನ್ನು ಗ್ಲಾಸನ್ನು ಕೈಯಲ್ಲಿ ಇಟ್ಕೊಂಡು ದೃಷ್ಟಿಯನ್ನು ತೆಗಿಬೋದು, ಅಥವಾ ಮೊದಲು ಒಬ್ಬರು ತೆಕ್ಕೊಂಡು ನಂತರ ದೃಷ್ಟಿ ತೆಗೆದಿದ್ದಾದಮೇಲೆ ಎಲ್ಲರಿಗೂ ಅವರೇ ದೃಷ್ಟಿ ತೆಗಿಬೋದು ಸ್ನೇಹಿತರೆ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತೀರ ಅಷ್ಟೂ ಜನನು ನೀವು ಕ್ಲಾಕ್ ವೈಸ್ ಏಳು ಸಾರಿ, ಆ್ಯಂಟಿ ಕ್ಲಾಕ್ ವೈಸ್ ಏಳು ಸಾರಿ, ಅಂದರೆ ತಲೆ ಸುತ್ತೂ ಏಳು ಸಾರಿ ಈ ಕ್ಲಾಕ್ ವೈಸು ಮತ್ತು ಆ್ಯಂಟಿ ಕ್ಲಾಕ್ ವೈಸು ತಲೆ ಸುತ್ತೂ ತೆಗೆದು ಮತ್ತು ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲೆ ಏಳು ಸಾರಿ ನೀವು ದೃಷ್ಟಿಯನ್ನು ತೆಗಿಬೇಕಾಗತ್ತೆ. ದೃಷ್ಟಿಯನ್ನು ತೆಗೆದು ಮತ್ತು ನಂತರ ಪಕ್ಕದಲ್ಲಿ ಯಾರಿರ್ತಾರೆ ಅವರಿಗೆ ಅದೇ ರೀತಿಯಾಗಿ ದೃಷ್ಟಿ ತೆಗಿಬೇಕಾಗತ್ತೆ. ದೃಷ್ಟಿ ತೆಗಿಬೇಕಂದ್ರೆ ನೀವು ನೆನಪಲ್ಲಿಟ್ಕೊಳ್ಳೋದು, ಉತ್ತರಾಭಿಮುಖವಾಗಿ ಆದರೂ ನಿಂತ್ಕೊಳ್ಳೋದು ಅಥವಾ ಕೂತ್ಕೊಳ್ಳೋದು ಅಥವಾ ನೀವು ಪೂರ್ವಾಭಿಮುಖವಾಗಾದರೂ ನಿಂತ್ಕೊಬೋದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಮನೇಲಿ ಇರೋರು ಎಲ್ಲರೂ ಒಂದೇ ಗ್ಲಾಸ್, ಒಬ್ಬೊಬ್ಬರಿಗೆ ಒಂದೊಂದು ಸಪ್ರೇಟ್ ಅಂತ ಏನಿಲ್ಲ, ಒಂದೇ ಗ್ಲಾಸಲ್ಲಿ ನೀವು ನೀರು ತೊಗೊಂಡು ಅದಕ್ಕೆ ಉಪ್ಪಾಕಿ ಅರಿಶಿನ ಹಾಕಿ ಈ ಥರ ಎರಡು ಮೆಣಸಿನಕಾಯನ್ನು ಹಾಕಿ ನೀವು ಈ ರೀತಿಯಾಗಿ ದೃಷ್ಟಿ ತೆಗೆದ ನಂತರ ಅದನ್ನು ತೊಗೊಂಡೋಗಿ ಬಾಗಿಲಿನ ಹಿಂದೆ ಇಡೋದು, ಅಂದರೆ ನೀವು ಮೇಯ್ನ್ ಡೋರ್ ಇರುತ್ತಲ್ಲ ಅದ್ರ ಹಿಂದೆ ಇಡೋದಾಗಲಿ ಅಥವಾ ಸೋಫಾ ಕೆಳಗಡೆ ಇಡೋದಾಗಲಿ ಅಥವಾ ಟೀಪ ಕೆಳಗಡೆ, ಏಕೆಂದರೆ ಮಕ್ಕಳು ಅದನ್ನು ಚೆಲ್ಲಬಾರ್ದು. ಮಕ್ಕಳು ಇರೋರಾದರೆ ಅದನ್ನು ಹುಷಾರಾಗಿ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ದೃಷ್ಟಿ ತೆಗಿಬೇಕಂದ್ರೂ ಯಾವುದೇ ಕಾರಣಕ್ಕೂ ನೀರನ್ನು ಚೆಲ್ಲಬಾರ್ದು. ಅದಕ್ಕೋಸ್ಕರನೇ ಅರ್ಧ ಆಗಷ್ಟಷ್ಟೇ ನೀರು ತೊಗೊಳ್ಳಿ. ಅಕಸ್ಮಾತ್ ದೃಷ್ಟಿ ತೆಗಿಬೇಕಂದ್ರೆ ನೀರು ಚೆಲ್ಲಿದ್ರೆ ಅದು ನಿಮಗೆ ದೃಷ್ಟಿ ಅರಿಯಲ್ಲ, ನಿಮ್ಮ ಮನೇಲಿ ಇನ್ನೂ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ, ದೃಷ್ಟಿ ದೋಷ ಅನ್ನೋದು ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು ಈ ರೀತಿಯಾಗಿ ಅರಿಶಿಣದ ನೀರು ಮಾಡಿದ್ದಾದಮೇಲೆ, ನೀವು ದೃಷ್ಟಿ ತೆಗೆದಿದ್ದಾದಮೇಲೆ ನೀವು ಯಾವುದೇ ಕಾರಣಕ್ಕೂ ಆ ನೀರು ಒಂದು ಡ್ರಾಪ್ ಕೂಡ ಮನೇಲಿ ಚೆಲ್ಲಬಾರ್ದು. ಚೆಲ್ಲಿದ್ರೆ ನಿಮಗೆ ಕಷ್ಟಗಳು ಹೆಚ್ಚಾಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು ಚೆಲ್ಲಕ್ಕೆ ಹೋಗಬೇಡಿ. ಇದನ್ನು ಭಾನುವಾರದ ದಿನ ಅಂತಂದರೆ ನೀವು ಶನಿವಾರ ರಾತ್ರಿ ಮನೇಲಿಟ್ಟಿರ್ತೀರ, ಪೂರ್ತಿಯಾಗಿ ಮನೇಲೇ ಇರಲಿ ಲೋಟ. ಬೆಳಗ್ಗೆ ನೀವು ಎದ್ದು ಸ್ನಾನ ಮಾಡೋದಕ್ಕೂ ಮೊದಲು ನೀವು ಇದನ್ನು ತೊಗೊಂಡೋಗಿ ಮೂರು ದಾರಿ ಕೂಡಿರುತ್ತಲ್ಲ, ಮೂರು ದಾರಿ ಅಥವಾ ನಾಲ್ಕು ದಾರಿ ಕೂಡಿರುತ್ತಲ್ಲ ಅಂತಹ ಜಾಗದಲ್ಲಿ ಒಂದು ಕಾರ್ನರಲ್ಲಿ ಹಾಕ್ಬಿಟ್ಟು ಬನ್ನಿ. ಈ ರೀತಿಯಾಗಿ ಹಾಕ್ಬೋದು. ಅಕಸ್ಮಾತ್ ನನಗೆ ಆ ಥರ ಇಲ್ಲ, ಮೇಯ್ನ್ ರೋಡ್ ಇದೆ, ಎಲ್ಲರೂ ಓಡಾಡ್ತಾ ಇರ್ತಾರೆ, ಹಾಕೋಕ್ಕಾಗಲ್ಲ ಅನ್ನೋರು ನೀವು ರೋಡ್ ಸೈಡಲ್ಲಿ ಯಾವುದಾದ್ರೂ ಒಂದು ರೋಡ್ ಸೈಡಲ್ಲೂ ಕೂಡ ಹಾಕ್ಬೋದು. ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕಿ. ಇದನ್ನು ಯಾರು ತುಳಿಬಾರ್ದು. ನೀವು ರೋಡಲ್ಲೆಲ್ಲ ಬಿಸಾಕಕ್ಕೆ ಹೋಗಬೇಡಿ ನೀರನ್ನು. ನೀರನ್ನು ನೀವು ಒಂದು ಸೈಡಲ್ಲಿ ಹಾಕಿ ಸೈಡಲ್ಲಿ ಹಾಕಿ ಬಂದು ನೀವು ಅದನ್ನು ಲೋಟ ತೊಳ್ಕೊಳ್ಳಿ. ಲೋಟನ ಹಾಗೆ ಬಿಸಾಕಕ್ಕೆ ಹೋಗಬೇಡಿ. ಲೋಟ ತೊಗೊಂಬಂದು ನೀವು ಆ ಗಾಜಿನ ಲೋಟವನ್ನು ತೊಗೊಂಬಂದು ಮನೆಯಿಂದ ಆಚೆನೇ ನೀವು ಆ ಲೋಟವನ್ನು ತೊಳ್ಕೊಂಡು ಮತ್ತು ಹಾಗೆಯೇ ನೀವು ಕೈಕಾಲು ಮುಖ ತೊಳ್ಕೊಂಡು ಅಥವಾ ಕೈ ಕಾಲಾದರೂ ತೊಳ್ಕೊಂಡು ನೀವು ಒಳಗಡೆ ಬರಬೇಕಾಗತ್ತೆ. ನಾನು ಲೋಟನೂ ಹಾಗೇ ಬಿಸಾಕ್ತೀನಿ. ನಾನು ಪ್ಲಾಸ್ಟಿಕ್ ಲೋಟದಲ್ಲಿ, ಟ್ರಾನ್ಸ್ಪರೆಂಟ್ ಲೋಟದಲ್ಲಿ ಮಾಡ್ಬೋದಂದರೆ ಆ ರೀತಿಯಾಗೂ ಮಾಡ್ಬೋದು ಸ್ನೇಹಿತರೆ. ನೀವೊಂದು ಟ್ರಾನ್ಸ್ಪರೆಂಟ್ ಲೋಟದಲ್ಲಿ ಮಾಡಿ ಅದನ್ನು ತೊಗೊಂಡೋಗಿ ನೀವು ಅರಿಶಿನ ನೀರಿನ ಜೊತೆ ಹಾಗೇ ನೀವು ಒಂದು ಮೂರು ದಾರಿ ಕೂಡಿದ ಜಾಗ ಅಥವಾ ನಾಲ್ಕು ದಾರಿ ಕೂಡಿದ ಜಾಗದಲ್ಲಿ ಕಾರ್ನರಲ್ಲಿ ಬಿಸಾಕ್ಬಿಟ್ಟು ಬರ್ಬೋದು. ಅಂದರೆ ನೀರು ಕೆಳಗಡೆ ಚೆಲ್ಲಬೇಕು. ಈ ರೀತಿಯಾಗಿ ಅಲ್ಲಿ ಚೆಲ್ಲಿ ನೀವು ಲೋಟನೂ ಅಲ್ಲೇ ಬಿಸಾಕ್ಬಿಟ್ಟು ಕೂಡ ತಿರುಗಿ ನೋಡದೆ ಮನೆಗೆ ಬರಬೇಕಾಗುತ್ತೆ. ಮತ್ತೆ ನೀವು ತಿರುಗಿ ವಾಪಸ್ ನೋಡಬಾರ್ದು. ಹಾಗಾಗಿ ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಯಾವುದೇ ಒಂದು ದೃಷ್ಟಿ ದೋಷ ಆಗಿದ್ರೂ ಕೂಡ ಪರಿಹಾರ ಆಗುತ್ತೆ. ನನಗೆ ಎಷ್ಟೊಂದು ದಿನದಿಂದ ಏನೇ ಕೆಲಸ ಮಾಡೋಕ್ಕೋದ್ರೂ ಆಗ್ತಾಯಿಲ್ಲ, ದೃಷ್ಟಿ ದೋಷ ಅನ್ನೋದಾಗಿದೆ, ಪದೇ ಪದೇ ಮನೇಲಿ ಹುಷಾರು ತಪ್ತಾ ಇದ್ದಾರೆ, ಅದು ಏನೇ ಒಂದು ಇದ್ದರೂ ಕೂಡ ಇದರಿಂದ ಪರಿಹಾರ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ದಿನ ಎಲ್ಲರೂ ಮಾಡ್ಕೊಳ್ಳಿ. ಇದು ತುಂಬಾ ಇದೆ. ಮನೇಲಂತೂ ಎಲ್ಲರಿಗೂ ಈ ವಸ್ತುಗಳಂತೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಈ ವಸ್ತುಗಳನ್ನು ಉಪಯೋಗಿಸ್ಕೊಂಡು ದೃಷ್ಟಿ ತಗೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಎಷ್ಟೇ ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ಈ ದಿನ ಎಲ್ಲರೂ ಈ ದೃಷ್ಟಿ ದೋಷವನ್ನು ಪರಿಹಾರ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ ಅಂತ ಹೇಳ್ತಾ thank you.